ನಮ್ಮ ಜೊತೆಗೆ ಬದ್ರಿನಾಥ್ ಅವರು ಇದ್ದಾರೆ. ಅವರು ಈ ಹಣಕಾಸು ವಿಷಯದಲ್ಲಿ ಸಾಕಷ್ಟು ಅಧ್ಯಯನ ಅನುಭವವನ್ನು ಮಾಡಿದಂಥವ್ರು. ಈ ಎರಡು ಬ್ಯಾಂಕ್ಗಳ ವಿಲೀನದಿಂದ ಸ್ಟೇಕ್ ಹೋಲ್ಡರ್ಸ್ ಅಂದ್ರೆ ನಾವು ಡೆಪಾಸಿಟರ್ಸ್ ಇರ್ಬೋದು, ಎಂಪ್ಲಾಯೀಸ್ ಇರ್ಬೋದು ಮತ್ತು ಬ್ಯಾಂಕಿನ ಆಡಳಿತ ಮಂಡಳಿಗಳಿರ್ಬೋದು, ಇದರಿಂದ ಆರ್ಥಿಕವಾಗಿ ಯಾವ ರೀತಿ ಒಂದು ಒಳ್ಳೇದಾಗುತ್ತೆ ಅನ್ನುವಂಥದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈ ವಿಲೀನದಿಂದ ಯಾವ ರೀತಿ ಅಡ್ವಾಂಟೇಜಸ್ ಇದೆ?
ವಿಲೀನದಿಂದ ಯಾವ ರೀತಿ ಅಡ್ವಾಂಟೇಜ್ ಅಂದರೆ, they are trying to protect the interest of all the stakeholders, depositors, members and employees. So they are almost successful in this direction. They have done very good job. When you compare to other banks, means so many cooperative banks have already gone bad. When compared to that, our managing committee people, managing council, they have taken the right step in right direction, and they are going in right direction, and with this, they are going to protect the interest of all the stakeholders. No depositor will lose money in this. On the other hand, they will go get protection from the much bigger and stronger bank. That's what I wanted to think.
so ಇದೊಂದು ರೀತಿಯ ವಿನ್ ವಿನ್ ಸಿಚುವೇಶನ್ ಅಂತ ಹೇಳ್ಬೋದು.
Definitely, it is going to be a win-win situation for all of us. For all of us.
Thank you sir.
Thank you, thank you.
ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾಗಿರುವಂಥ ಅನಿಲ್ ಕುಮಾರ್ ಅವರಿದ್ದಾರೆ. ಅವರು ಕೂಡ ಅನೇಕ ಬ್ಯಾಂಕುಗಳ ಪರಿಸ್ಥಿತಿಗಳನ್ನು ಗಮನಿಸಿರುವಂಥವ್ರು. ಮಾಧ್ಯಮ ಕ್ಷೇತ್ರದಲ್ಲಿ ಇದ್ಕೊಂಡೇನೆ ಇವತ್ತು ಸಹಕಾರಿ ಬ್ಯಾಂಕ್ಗಳು ಮುಳುಗ್ತಾ ಇರುವಂಥದ್ದು, ಅನೇಕ ಕುಟುಂಬಗಳು ಇವತ್ತು ಬೀದಿಗೆ ಬರುವಂಥ ಒಂದು ಪರಿಸ್ಥಿತಿ ಸಂದರ್ಭದಲ್ಲಿ ಈ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಮತ್ತು COSMOS ವಿಲೀನ ಎಷ್ಟು ಒಂದು ಮಹತ್ವದ್ದಾಗಿದೆ, ಎಷ್ಟು ಒಂದು ಪೂರಕವಾದಂಥ ನಿರ್ಧಾರ ಅನ್ನೋಂಥದ್ರ ಬಗ್ಗೆ ಅವರ ಅಭಿಪ್ರಾಯವನ್ನು ಕೇಳೋಣ. ಸರ್, ಈ ಬ್ಯಾಂಕ್ಗಳ ವಿಲೀನ, ಎರಡು ಬ್ಯಾಂಕ್ಗಳ ವಿಲೀನ ಗ್ರಾಹಕರ ದೃಷ್ಟಿಯಿಂದ ಮತ್ತು ಒಟ್ಟಾರೆ ಸಹಕಾರಿ ಕ್ಷೇತ್ರದ ಒಂದು ದೃಷ್ಟಿಯಿಂದ ಎಷ್ಟು ಒಂದು ಒಳ್ಳೆಯ ಪರಿಣಾಮವನ್ನು ಬೀರ್ತಾ ಇದೆ ಅನ್ನುವಂಥದ್ದು?
ನಮಸ್ಕಾರ. ನೋಡಿ, ಸಹಕಾರ ಕ್ಷೇತ್ರ ಅಂದ್ರೇ ಒಬ್ರಿಗೊಬ್ರು ಕೈ ಜೋಡಿಸಿ ಒಬ್ರಿಗೊಬ್ರು ಸಹಾಯ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಈ ಸಹಕಾರಿ ಮೂಮೆಂಟು ಹುಟ್ಕೊಂಡಿದ್ದು. ಆದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಏನಾಗ್ತಾ ಇದೆ, ನಾವು ನೋಡಿದಿರೋ ಹಂಗೆ ಭಾಳಷ್ಟು ಬ್ಯಾಂಕುಗಳು 2-3 ವರ್ಷದಿಂದ ಲಾಸ್ ಆಗಿ ಜನಗಳಿಗೆ ತೊಂದರೆ ಆಗಿ ಪಾಪ ಅಲ್ಲಿ ಹಣ ಇಟ್ಟಂಥವ್ರು ಎಷ್ಟೋ ಜನ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಇಟ್ಟಂಥವ್ರು ಈ ಭೂಮಿನೇ ಬಿಟ್ಟು ಹೊಟ್ಟೋದ್ರು. ಅಂಥ ಸಂದರ್ಭದಲ್ಲಿ ಇವತ್ತೇನಾಗ್ತಾ ಇದೆ, ನಿಜ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಕೇಶವಮೂರ್ತಿಯವರು, ಕೃಷ್ಣಯ್ಯರು, ಶಾಮಣ್ಣವರು ಇವರೆಲ್ಲ ಕಟ್ಟಿ ಬೆಳೆಸಿದ್ರು. ಆದರೆ ಇವತ್ತಿನ ಪರಿಸ್ಥಿತಿ ವಾಸ್ತವಿಕವಾಗಿ ನಾವು ನೋಡಿದಂಥ ಸಂದರ್ಭದಲ್ಲಿ ತನ್ನಷ್ಟಕ್ಕೆ ತಾನೇ ಸಸ್ಟೈನ್ ಆಗ್ತಕ್ಕಂಥದ್ದು ತೊಂದರೆ ಇದೆ. ಆ ಕಾರಣಕ್ಕೋಸ್ಕರ ಇವರು ಆಡಳಿತ ಮಂಡಳಿಯವರು ಏನು ಮಾಡಿದ್ದಾರೆ, ಬೇರೆ ಇನ್ನೊಂದು ಯಾವುದೋ ಒಂದು COSMOS bank ಅನ್ನುವಂಥದ್ದು, ಅದು ಒಂದು multi state cooperative bank. So ಅದ್ರ ಜೊತೆ ವಿಲೀನ ಆಗಬೇಕು ಅನ್ನೋ ನಿರ್ಧಾರ ತೊಗೊಂಡಿದ್ದಾರೆ. ಬಹುಶಃ ಇದು ಆಡಳಿತ ಮಂಡಳಿ ದೃಷ್ಟಿಯಿಂದ ಅಲ್ಲದೇ ಇದ್ದರೂ ಕೂಡ ಗ್ರಾಹಕರು ಅಥವಾ ಡಿಪಾಸಿಟ್ದಾರರು ಏನಿದ್ದಾರೆ ಅವರ ಹಿತದೃಷ್ಟಿಯಿಂದ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಇದೇ ಒಂದು ಪರಿಸ್ಥಿತಿ, ಇದೇ ಒಂದು ನಿರ್ಧಾರವನ್ನು ಇವತ್ತು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, ವಶಿಷ್ಠ ಬ್ಯಾಂಕ್ ಇರ್ಬೋದು, ಇಂಥ ಬ್ಯಾಂಕ್ಗಳು ತೆಗೆದುಕೊಳ್ಳೋಕೆ ಸಾಧ್ಯ ಇತ್ತಾ ಅನ್ನುವಂಥದ್ದು?
ಖಂಡಿತವಾಗ್ಲೂ ಇತ್ತು. ಅವರು ತಮ್ಮ ಸ್ವಪ್ರತಿಷ್ಠೆ ಬಿಟ್ಟು ಮೊದಲೇ ಒಂದು ತೀರ್ಮಾನಕ್ಕೆ ಬಂದಿದ್ದಿದ್ರೆ, ಎಲ್ಲ ಗ್ರಾಹಕರನ್ನ ಮತ್ತು ಡಿಪಾಸಿಟರ್ಸ್ನ ಎಲ್ಲ ಕೂತ್ಕೊಂಡು ಸಭೆ ಮಾಡಿ, ನಮ್ಮ ಪರಿಸ್ಥಿತಿ ಈ ಥರ ಇದೆ, ಮುಂದೆ ಏನು ಮಾಡಬೇಕು, ಯಾವ ರೀತಿ ಹೆಜ್ಜೆ ಇಡಬೇಕು ಅನ್ನೋದನ್ನು ಚರ್ಚೆ ಮಾಡಿದ್ದಿದ್ರೆ ಈ ಥರದ ಒಂದು ಸೊಲ್ಯೂಷನ್ ಆ ಬ್ಯಾಂಕುಗಳಿಗೂ ಬರ್ತಾ ಇತ್ತು.
ಸರ್, ಸಾಕಷ್ಟು ಸಹಕಾರಿ ಬ್ಯಾಂಕ್ಗಳು ಇವತ್ತು ಆರ್ಥಿಕ ಸಂಕಷ್ಟದಲ್ಲಿದ್ದಾವೆ. ಸೊ ಈ ರೀತಿ ಒಂದು ಮರ್ಜರ್ ಪ್ರಕ್ರಿಯೆ ಆದಾಗ ಎಲ್ಲ ಬ್ಯಾಂಕ್ಗಳು ಉಳಿಯುತ್ತೆ, ಇದ್ರ ಜೊತೆಗೆ ಗ್ರಾಹಕರಿಗೆ, ಅಲ್ಲಿರುವಂಥ ಸಿಬ್ಬಂದಿಗಳಿಗೂ ಕೂಡ ಒಂದು ಉದ್ಯೋಗ ಭದ್ರತೆ ಸಿಗುತ್ತೆ. ಆ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟ?
ನೋಡಿ, ಈಗ ರಿಸರ್ವ್ ಬ್ಯಾಂಕ್ ಗೈಡ್ಲೈನ್ಸ್ ಏನಿದೆ ಮತ್ತು ಅವ್ರ ಪಾಲಿಸಿ ಏನಿದೆ, ಇಡೀ ದೇಶದಲ್ಲಿ ಆದಷ್ಟು ಬ್ಯಾಂಕ್ಗಳು ಕಡಿಮೆ ಇರಬೇಕು, ಜನಗಳಿಗೆ ಜನ ಮತ್ತು ಗ್ರಾಹಕರ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನೋದು ಅದರದ ಒಂದು ಪಾಲಿಸಿ. ಅದೇ ರೀತಿ ನೀವು ನೋಡಿರ್ಬೋದು, ದೊಡ್ಡ ದೊಡ್ಡ ಬ್ಯಾಂಕುಗಳು, ನ್ಯಾಷನಲೈಸ್ ಬ್ಯಾಂಕುಗಳು, ಕೆನರಾ ಬ್ಯಾಂಕ್ ಜೊತೆ ಭಾಳಷ್ಟು ಬ್ಯಾಂಕುಗಳು ಮರ್ಜ್ ಆದವು, ಯೂನಿಯನ್ ಬ್ಯಾಂಕ್ ಜೊತೆ ಬೇಕಾದ ಕಾರ್ಪೊರೇಷನ್ ಬ್ಯಾಂಕು, ಆಂಧ್ರ ಬ್ಯಾಂಕ್, ಈ ಥರ ಬರೀ ಸಹಕಾರಿ ಕ್ಷೇತ್ರ ಒಂದರಲ್ಲೇ ಬ್ಯಾಂಕ್ಗಳು ಮರ್ಜ್ ಆಗ್ತಾ ಇಲ್ಲ, ನ್ಯಾಷನಲೈಸ್ ಬ್ಯಾಂಕುಗಳು ಕೂಡ ಒಂದರಲ್ಲಿ ಒಂದು ಮರ್ಜ್ ಆಗಿದೆ. ಏನು ಕಾರಣ ಏನು ಅಂದರೆ ಇಷ್ಟೇ, ಗ್ರಾಹಕರ ಹಿತದೃಷ್ಟಿ ಮತ್ತು ಸಮರ್ಪಕವಾದಂಥ ಆಡಳಿತ ಕೊಡಬೇಕು ಅನ್ನೋ ದೃಷ್ಟಿಯಿಂದ. ಸೊ ಹಾಗಾಗಿ ಇವತ್ತಿನ ಈ ಪ್ರಕ್ರಿಯೆ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದಾದರೆ ಇದನ್ನು welcome ಮಾಡೋದ್ರಲ್ಲಿ ತಪ್ಪೇನಿಲ್ಲ.
Thank you. ನಮಸ್ಕಾರ, ಜನದನಿ ವಾಹಿನಿಗೆ ಸ್ವಾಗತ. ನಮ್ಮ ಜೊತೆಗೆ ರಾಮ್ ಪ್ರಸಾದ್ ಅವರಿದ್ದಾರೆ. ಅವ್ರಿಗೂ ಕೂಡ ಈ ಸಹಕಾರಿ ಕ್ಷೇತ್ರದ ಬಗ್ಗೆ ಸಾಕಷ್ಟು ಅನುಭವ ಇರುವಂಥವ್ರು. ಈ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಹಾಗೂ ಕಾಸ್ಮೋಸ್ ಬ್ಯಾಂಕ್ನ ವಿಲೀನ ಪ್ರಕ್ರಿಯೆ ಇವತ್ತೇನು ಒಂದು ಹಂತಕ್ಕೆ ಬಂದಿದೆ, ಇದ್ರ ಬಗ್ಗೆ ಅವರು ತಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆಗೆ ಶೇರ್ ಮಾಡ್ತಾರೆ. ಸರ್, ಈ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಮತ್ತು ಕಾಸ್ಮೋಸ್ ವಿಲೀನ ಏನಿದೆ, ಇದರಿಂದ ಡೆಪಾಸಿಟರ್ಸ್ಗಿರ್ಬೋದು, ಗ್ರಾಹಕರಿಗಿರ್ಬೋದು, ಒಟ್ಟಾರೆ ಒಂದು ಸಹಕಾರಿ ಕ್ಷೇತ್ರದ ಒಂದು ಇವತ್ತಿನ ಪರಿಸ್ಥಿತಿನಲ್ಲಿ ಎಷ್ಟು ಮಹತ್ವದ್ದಾಗಿದೆ?
ಸರ್ ನಮಸ್ಕಾರ. ಖಂಡಿತ ಇದು ಒಳ್ಳೆಯ ಪ್ರಕ್ರಿಯೆ. ಇವತ್ತಿನ ದಿನ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ಆಗಲಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಕರೋನಾ ಆದಮೇಲೆ ಅಥವಾ ಹಲವಾರು ವಿದ್ಯಮಾನಗಳಿಂದ ನಡೆಸೋದು ಕಷ್ಟ ಆಗ್ತಿದೆ. ಆ ದೃಷ್ಟಿಯಿಂದ ಒಂದು ಬಲಿಷ್ಠವಾದ ಬ್ಯಾಂಕ್ ಜೊತೆ ಈ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ವಿಲೀನ ಆಗ್ತಿರೋದು ಖಂಡಿತ ಒಳ್ಳೆಯದು. ಡಿಪಾಸಿಟರ್ಗೂ ಒಳ್ಳೆಯದು, ಮೆಂಬರ್ಸ್ಗೂ ಒಳ್ಳೆಯದು, ಸ್ಟಾಫ್ಗೂ ಒಳ್ಳೆಯದು.
ಇದರಿಂದ ಇವತ್ತಿನ ಒಂದು ಕೋಆಪರೇಟಿವ್ ಬ್ಯಾಂಕ್ಗಳ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಒಂದು ಬ್ಯಾಂಕ್ಗಳು ಇವತ್ತು ದುರಾಡಳಿತ ಇರ್ಬೋದು ಅಥವಾ ಸಮಸ್ಯೆಗಳಿಂದ ಗ್ರಾಹಕರು, ಕುಟುಂಬಗಳು ಕೂಡ ಬೀದಿಗೆ ಬರುವಂಥ ಪರಿಸ್ಥಿತಿ ಇದೆ. ಇಂಥ ಸಂದರ್ಭದಲ್ಲಿ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿ ತೆಗೆದುಕೊಂಡಿರುವಂಥ ನಿರ್ಧಾರ ಎಷ್ಟು ಸಮಂಜಸ ಅನ್ಸುತ್ತೆ?
ಸರ್, ಖಂಡಿತ ಇದು ಒಳ್ಳೆ ನಿರ್ಧಾರ ಅವರು. ಯಾಕಂದರೆ ಫಸ್ಟು ಠೇವಣಿದಾರರ ಹಿತದೃಷ್ಟಿ ಕಾಪಾಡಬೇಕಾಗಿತ್ತು, ಸದಸ್ಯರ ಹಿತದೃಷ್ಟಿ ಹಾಗೂ ಸ್ಟಾಫ್ ಹಿತದೃಷ್ಟಿ ಮೂರು ಕಾಪಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
Thank you sir.
ನಮಸ್ಕಾರ.